ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ವಂದೇ ಮಾತರಮಂಬಿಕಾ ಭಗವತಿ ವಾಣೀ ರಮಾ ಸೇವಿತ ಕಲ್ಯಾಣೀಂ ಕಮನೀಯಕಲ್ಪಲತಿಕಾಂ ಕಂಜಾಸನಸ್ಯ ಪ್ರಿಯಾಂ ವೇದಾಂತ ಪ್ರತಿಪಾದ್ಯಮಾನ ವಿಭಂ ವಿದ್ಮನ್ಮನೋರಂಜಿನಿ ಶ್ರೀಚಕ್ರಾಂಕಿತರತ್ನಪೀಠನಿಲಯೇ ಶ್ರೀರಾಜರಾಜೇಶ್ವರಿ. ಓಂ ಹ್ರೀಂ ದುಂ ದುರ್ಗಾಯೇ ನಮಃ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮ ನೇತ್ರಾವತಿ ಮಾಡುವ ನಮಸ್ಕಾರಗಳು. ವಿಶೇಷ ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಗ್ರಹಗಳ ಗೋಚಾರದ ಆಧಾರದ ಮೇಲೆ ಯಾವ್ಯಾವ ರಾಶಿಯವರಿಗೆ ಯಾವ ರೀತಿ ಫಲಗಳಿರುತ್ತೆ ಅಂತ ಹೇಳ್ತೀವಿ. ಅದರಲ್ಲಿ 9 ಗ್ರಹಗಳಲ್ಲಿ ಒಂದೊಂದು ಗ್ರಹಗಳು ಒಂದಷ್ಟು ದಿನಗಳು ಒಂದೊಂದು ರಾಶಿಯಲ್ಲಿ ಇರ್ತಾರೆ. ಅದರಲ್ಲಿ ತುಂಬ ಬೇಗ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಸಂಚಾರವನ್ನು ಮಾಡುವ ಗ್ರಹ ಅಂದರೆ ಚಂದ್ರ. ಅದಾದಮೇಲೆ ಸೂರ್ಯ, ಕುಜ, ಬುಧ, ಶುಕ್ರ ಈ ಗ್ರಹಗಳೆಲ್ಲ ಒಂದು ತಿಂಗಳು, 1.5 ತಿಂಗಳು ಈ ರೀತಿ ಒಂದೊಂದು ಮನೆಯಲ್ಲಿ ಇರ್ತಾರೆ. ಆದರೆ ದೀರ್ಘಕಾಲದ ಅವಧಿಯಲ್ಲಿ ಒಂದೇ ಮನೆಯಲ್ಲಿರುವಂತಹ ಗ್ರಹಗಳು ಅಂದರೆ ಅದು ಮೊದಲನೇದಾಗಿ ಶನಿ. ಯಾಕಂದರೆ ಒಂದು ಮನೆಯಲ್ಲಿ ಸುಮಾರು 2.5 ವರ್ಷಗಳ ಕಾಲ ಇರ್ತಾನೆ ಒಂದೇ ರಾಶಿಯಲ್ಲಿ. ಇನ್ನು ಗುರುಗ್ರಹ ಒಂದು ರಾಶಿಯಲ್ಲಿ 1 ವರ್ಷ ಸಂಚಾರವನ್ನು ಮಾಡ್ತಾನೆ. ಅದಾದಮೇಲೆ ರಾಹು ಕೇತುಗಳು ಒಂದು ರಾಶಿಯಲ್ಲಿ 18 ತಿಂಗಳುಗಳ ಕಾಲ, ಅಂದರೆ 1.5 ವರ್ಷಗಳ ಕಾಲ ರಾಹು ಕೇತುಗಳು ಒಂದೇ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾರೆ. ಈ ಒಂದು ನಿಟ್ಟಿನಲ್ಲಿ ಈ ವರ್ಷದಲ್ಲಿ ರಾಹು ಮತ್ತು ಕೇತು ತನ್ನ ರಾಶಿಯನ್ನು ಬದಲಾಯಿಸ್ತಾ ಇದ್ದಾರೆ, ತನ್ನ ಮನೆಯನ್ನು ಬದಲಾಯಿಸ್ತಾ ಇದ್ದಾರೆ. ಇದೇ ಮೇ 18ನೇ ತಾರೀಕಿಗೆ ರಾಹು ಗ್ರಹ ಮೀನರಾಶಿಯಿಂದ ಕುಂಭರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಸದ್ಯಕ್ಕೀಗ ಮೀನರಾಶಿಯಲ್ಲಿ ಇದ್ದಾನೆ ರಾಹು ಗ್ರಹ. ಈ ರಾಹು ಕುಂಭರಾಶಿಗೆ ಹೋಗ್ತಾನೆ. ನೋಡಿ, ಎಲ್ಲ ಗ್ರಹಗಳು ಅವರಿರೋ ರಾಶಿಯಿಂದ ಮುಂದಿನ ಮನೆಗೆ ಹೋಗ್ತಾರೆ, ಪ್ರದಕ್ಷಿಣಾಕಾರದಲ್ಲಿ ಸುತ್ತಾರೆ. ಈಗ ಗುರು ವೃಷಭ ರಾಶಿಯಲ್ಲಿದ್ದ, ಈಗ ಮಿಥುನ ರಾಶಿಗೆ ಬಂದಿದ್ದಾನೆ. ಶನಿ ಕುಂಭರಾಶಿಯಲ್ಲಿದ್ದ, ಮೀನರಾಶಿಗೆ ಬಂದಿದ್ದಾನೆ. ಆದರೆ ರಾಹು ಕೇತುಗಳು ಮಾತ್ರ ಉಲ್ಟಾ, ಅಪ್ರದಕ್ಷಿಣಾಕಾರದಲ್ಲಿ ತಿರುಗ್ತಾರೆ. ರಾಹು ಅಂದ್ರೇ ಉಲ್ಟಾ ಅಂತ ಹೇಳ್ತೀವಿ ನಾವು. ಹಾಗಾಗಿ ರಾಹು ಮೀನರಾಶಿಯಿಂದ 18ನೇ ತಾರೀಕಿಗೆ ಕುಂಭರಾಶಿಗೆ ಬರ್ತಾ ಇದ್ದಾನೆ. ಅದರಂತೆ ರಾಹು ಚೇಂಜ್ ಆಗಿದ ತಕ್ಷಣ ಕೇತು ಚೇಂಜ್ ಆಗಲೇಬೇಕು. ಯಾಕೆಂದರೆ ಒಬ್ಬ ಮನುಷ್ಯನ ದೇಹ ಮತ್ತು ತಲೆ ಭಾಗಗಳೇ ರಾಹು ಕೇತುಗಳಾಗಿರೋದ್ರಿಂದ ಆ ರಾಹು ಎಲ್ಲಿರ್ತಾನೆ ಅದರ ಆಪೋಸಿಟಲ್ಲಿ ಕೇತು ಇರಬೇಕಾಗತ್ತೆ. ಹಾಗಾಗಿ ರಾಹು ಕುಂಭರಾಶಿಗೆ ಬರ್ತಾ ಇದ್ದಾನೆ. ಕೇತು ಗ್ರಹ ಸದ್ಯಕ್ಕೀಗ ಕನ್ಯಾ ರಾಶಿಯಲ್ಲಿದ್ದಾನೆ. ಕನ್ಯಾದಿಂದ ಸಿಂಹರಾಶಿಗೆ ಹೋಗ್ತಾ ಇದ್ದಾನೆ. ಅಲ್ಲಿಗೆ 1.5 ವರ್ಷಗಳ ಕಾಲ, 18 ತಿಂಗಳ ಕಾಲ ಕುಂಭರಾಶಿಯಲ್ಲೇ ರಾಹು ಸ್ಥಿತನಾಗಿರ್ತಾನೆ, ಸಿಂಹರಾಶಿಯಲ್ಲೇ ಕೇತು ಸ್ಥಿತನಾಗಿರ್ತಾನೆ. ಈ ರೀತಿ ರಾಹು ಕೇತುಗಳು ತಾವು ಸ್ಥಿತರಾದ ರಾಶಿಯಿಂದಾಗಿ ಇತರ ರಾಶಿಗಳ ಮೇಲೆ ಅವರುಗಳ ದೃಷ್ಟಿಯಿಂದಾಗಿ 12 ರಾಶಿಗಳ ಮೇಲೆ ರಾಹು ಕೇತುಗಳು ಯಾವ ರೀತಿಯ ಒಂದು ಫಲವನ್ನು ನೀಡ್ತಾರೆ, ಪಾಸಿಟಿವ್ ಫಲವನ್ನು ಕೊಡ್ತಾರೋ ನೆಗೆಟಿವ್ ಫಲವನ್ನು ಕೊಡ್ತಾರೋ, ಅಥವಾ ರಾಹು ಕೇತುಗಳಿಂದ ಉಂಟಾಗುವಂತಹ ಶುಭ ಫಲಗಳೇನು, ಅಶುಭ ಫಲಗಳೇನು, ಈ ಅಶುಭ ಫಲಗಳಿಗೆ ಯಾವ ರೀತಿಯ ಒಂದು ಪರಿಹಾರಗಳನ್ನು ಮಾಡ್ಕೋಬೇಕು ಅನ್ನುವಂತಹ ಎಲ್ಲ ವಿಚಾರಗಳನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಎಲ್ರಿಗೂ ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಸ್ವಾಗತ. ರಾಹು ಕೇತುಗಳ ಬದಲಾವಣೆ ಧನಸ್ಸು ರಾಶಿಯವರ ಮೇಲೆ ಯಾವ ರೀತಿಯ ಒಂದು ಪ್ರಭಾವವನ್ನು ಉಂಟು ಮಾಡ್ತಾ ಇದೆ ಅನ್ನೋದನ್ನು ನೋಡೋಣ. ಈಗ ಇಷ್ಟು ದಿನದವರೆಗೆ ರಾಹುಗ್ರಹ ಚತುರ್ಥ ಭಾವದಲ್ಲಿ ಸ್ಥಿತನಾಗಿದ್ದ ಧನಸ್ಸು ರಾಶಿಯವರಿಗೆ. ಚತುರ್ಥ ಅಂದ್ರೇ ಮಾತೃಸ್ಥಾನ, ಮನೆ, ಭೂಮಿ, ವಾಹನ ಸೌಖ್ಯ, ಮನಃಶಾಂತಿ ಇದೆಲ್ಲವನ್ನು ತೋರಿಸುವಂಥ ಭಾವ, ಸುಖಸ್ಥಾನ ಅಂತ ಹೇಳ್ತೀವಿ. ಯಾವಾಗ ಈ ಸುಖಸ್ಥಾನಕ್ಕೆ ರಾಹು ಬರ್ತಾನೆ, ಸುಖ ನೆಮ್ಮದಿಯನ್ನು ಕಿತ್ಕೊಳ್ತಾನೆ. ಅಂದರೆ ಒಂದು ಸ್ವಲ್ಪ ಟೆನ್ಷನ್ ಕೊಡೋದು ಅದು ಇದು ಈ ಥರದ್ದೆಲ್ಲ ಇರುತ್ತೆ. ಆದರೆ ಧನಸ್ಸು ರಾಶಿಯವರಿಗೆ ರಾಹು ನಾಲ್ಕನೇ ಮನೇಲಿ ಬಂದಿದ್ದರೂ ಕೂಡ ಶನಿಗ್ರಹ ತೃತೀಯ ಭಾವದಲ್ಲಿದ್ದಿದ್ದರಿಂದ ನಿಮಗೆ ಸಾಕಷ್ಟು ಅನುಕೂಲಗಳನ್ನು ಶನಿ ಮಾಡಿಕೊಟ್ಟಿದ್ದಾನೆ. ಆದರೆ ಗುರು ಕೂಡ ಆರನೇ ಮನೇಲಿದ್ದಿದ್ದರಿಂದ 2024ರಲ್ಲಿ ಹಣಕಾಸಿನ ವಿಷಯದಲ್ಲಿ ನೀವು ಅಂದ್ಕೊಂಡಷ್ಟು ಅಭಿವೃದ್ಧಿ ಏಳಿಗೆ ಆಗಲಿಲ್ಲ. ಆದರೆ ಈ ವರ್ಷದಲ್ಲಿ ಅಂದರೆ ಈ ತಿಂಗಳಲ್ಲಿ ರಾಹು ಬದಲಾವಣೆ, ಗುರುವಿನ ಬದಲಾವಣೆ ಎರಡೂ ಆಗ್ತಾ ಇದೆ. ಗುರು ಕೂಡ ನಿಮಗೆ ಶುಭ ಫಲವನ್ನು ಕೊಡ್ತಾನೆ, ರಾಹು ಕೂಡ ನಿಮಗೆ ಶುಭ ಫಲವನ್ನೇ ಕೊಡ್ತಾ ಇದ್ದಾನೆ. ಅಂದರೆ ರಾಹು 3, 6, 11ನೇ ಮನೆಯಲ್ಲಿ ಸಂಚಾರ ಮಾಡುವಾಗ ಬಹಳಷ್ಟು ಶುಭ ಫಲವನ್ನೇ ಕೊಡ್ತಾನೆ. ಹಾಗಾಗಿ ರಾಹುಗ್ರಹ ಯಾವ ರೀತಿ ಫಲ ಕೊಡ್ತಾ ಇದ್ದಾನೆ? ತೃತೀಯ ಭಾವ ನೋಡಿ, ತೃತೀಯ ಭಾವ ಅಂದರೆ ಮಿತ್ರಸ್ಥಾನ, ಸಹಜ ಸ್ಥಾನ, ಪರಾಕ್ರಮ ಸ್ಥಾನ ಅಂತ ಹೇಳ್ತೀವಿ. ಈ ಪರಾಕ್ರಮ ಸ್ಥಾನದಲ್ಲಿ ರಾಹು ಸಂಚಾರ ಮಾಡುವಾಗ ಯಾವುದೇ ವಿಚಾರದ ಬಗ್ಗೆ ನಿಮಗಿದ್ದಂತಹ ಅಂಜಿಕೆ, ಭಯ, ಆತಂಕ ಇವುಗಳೆಲ್ಲವನ್ನ ದೂರ ಮಾಡ್ತಾನೆ. ಅಂದರೆ ಯಾವುದೋ ಒಂದು ಬಿಸ್ನೆಸ್ ಶುರು ಮಾಡಬೇಕು ಅಥವಾ ಏನೇ ಒಂದು ಕೆಲಸ ಮಾಡಬೇಕು, ಇಷ್ಟು ದಿನ ಏನೋ ಒಂಥರ ಭಯ ಇತ್ತು, ಆತಂಕ ಇತ್ತು, ಆ ಭಯ, ಆತಂಕ ಇವೆಲ್ಲವೂ ಕೂಡ ಇನ್ನು ಮುಂದೆ ದೂರವಾಗುತ್ತೆ. ತೃತೀಯ ಭಾವದ ರಾಹುವಿನಿಂದಾಗಿ ಅನೇಕ ಸೂಕ್ಷ್ಮ ವಿಚಾರಗಳು ಗೊತ್ತಾಗುತ್ತೆ. ಯಾಕಂದರೆ ರಾಹು ಸಂಚಾರ ಮಾಡ್ತಾ ಇರೋದು ಶನಿಯ ಮನೆಯಲ್ಲಿ. ಶನಿ ಸೂಕ್ಷ್ಮ ವಿಚಾರಗಳನ್ನು ತಿಳಿಸ್ತಾನೆ. ಶನಿಯ ಮನೆಯಲ್ಲಿ ರಾಹು ಸಂಚಾರ ಮಾಡುವಾಗ ಅತಿ ಸೂಕ್ಷ್ಮ ವಿಚಾರಗಳು ಅಂದರೆ ನೀವು ಯಾರ ಬಗ್ಗೆ ಆದರೂ ತಿಳ್ಕೋಬೇಕು ಅಂತ ಅಂದ್ಕೊಂಡ್ರೆ ಕಂಪ್ಲೀಟ್ ಅವ್ರ ಬಗ್ಗೆ ತಿಳ್ಕೊಳ್ತೀರ. ಯಾವುದಾದ್ರೂ ವಿಚಾರನ ತಿಳ್ಕೊಬೇಕು ಅಂದ್ಕೊಂಡ್ರೆ ಕಂಪ್ಲೀಟ್ ಆ ವಿಚಾರದ ಬಗ್ಗೆ ತಿಳ್ಕೊಳ್ತೀರ. ಅಂದರೆ ಆ ಡೀಪ್ ನಾಲೆಡ್ಜನ್ನು ರಾಹು ಕೊಡ್ತಾನೆ. ಆ ತಿಳ್ಕೋಬೇಕು ಅನ್ನೋ ಆಸೆ ಯಾಕೆ ಬರುತ್ತೆ ಅಂದರೆ, ತೃತೀಯ ಭಾವ ಅಂದರೆ ನಿಮ್ಮ ಒಳಮನಸ್ಸು. ಆ ಒಳಮನಸ್ಸಿನ ಭಾವದಲ್ಲಿ ರಾಹು ಬಂದಾಗ ಏನೋ ಒಂದು ವಿಶೇಷ ವಿಚಾರಗಳನ್ನು ತಿಳಿಸುವಂತೆ ನಿಮ್ಮ ಒಂದು ಮನಸ್ಸು ನಿಮ್ಮನ್ನು ಪ್ರೇರೇಪಣೆ ಕೊಡುತ್ತೆ, ಪ್ರೇರೇಪಿಸುತ್ತೆ. ಹಾಗಾಗಿ ತಿಳ್ಕೋಬೇಕು ಅನ್ನೋ ಒಂದು ವಿಚಾರ ಅಂದರೆ ಆಸೆ ಜಾಸ್ತಿ ಆಗುತ್ತೆ. ಹಾಗೆ ತುಂಬ ವಿಚಾರಗಳ ಬಗ್ಗೆ ತಿಳ್ಕೊಳ್ತೀರ ಕೂಡ. ಹಾಗೆ ತೃತೀಯ ಭಾವವನ್ನು ಮಿತ್ರಸ್ಥಾನ ಅಂತ ಹೇಳ್ತೇವೆ. ಈ ಮಿತ್ರಸ್ಥಾನಕ್ಕೆ ರಾಹು ಬಂದಿರೋದ್ರಿಂದ ನಿಮ್ಮ ಜೀವನದಲ್ಲಿ ಹೊಸ ವ್ಯಕ್ತಿಗಳು ಮಿತ್ರರಾಗಿ ಬರ್ತಾರೆ. ಹಾಗಂತ ಹಳೆಯ ವ್ಯಕ್ತಿಗಳು ಹೊರಟೋಗ್ತಾರಂತಲ್ಲ, ಹೆಚ್ಚು ಹೆಚ್ಚು ಸ್ನೇಹಿತರ ಜೊತೆ ಕಾಲ ಕಳೀತೀರ ಈ 1.5 ವರ್ಷ. ಅಂದರೆ ಮಿತ್ರರ ಮನೆಗೆ ಹೋಗುವಂಥದ್ದು ಅಥವಾ ನಿಮ್ಮ ಮಿತ್ರರೇ ನಿಮ್ಮ ಮನೆಗೆ ಬರುವಂಥದ್ದು, ಸಂಬಂಧಿಕರು, ಬಂಧುಗಳು. ನೋಡಿ, ತೃತೀಯ ಭಾವವನ್ನು ಬಂಧುಗಳು, ನೆರೆಹೊರೆಯವರು, ಅಕ್ಕಪಕ್ಕದವರು, ಒಟ್ಟಿನಲ್ಲಿ ನಿಮ್ಮ ಮನೆಗೆ ಬರುವಂತಹ ಗೆಸ್ಟ್ಗಳು ಜಾಸ್ತಿ ಆಗ್ತಾರೆ. ಇದೊಂದು ಯಾವಾಗಲೂ ಮೈಂಡಲ್ಲಿ ಇಟ್ಕೊಳ್ಳಿ. ಎಲ್ಲಾದರೂ ಹೋಗಬೇಕು ಅಂದರೂ ಕೂಡ ಯಾರಾದರೂ ಬರ್ತಾ ಇದ್ದಾರಾ ಅಂತ ಮುಂಚೆನೇ ತಿಳ್ಕೊಂಡು ನೀವು ಹೋಗಬೇಕಾಗತ್ತೆ. ಆ ಥರ ಗೆಸ್ಟ್ಗಳು ಬರುವಂಥದ್ದು ಜಾಸ್ತಿ ಆಗುತ್ತೆ. ಹಾಗೆ ಪ್ರಯಾಣ ಕೂಡ ಜಾಸ್ತಿ ಮಾಡ್ತೀರಾ. ತೃತೀಯ ಭಾವದಲ್ಲಿ ರಾಹು ಇರೋದ್ರಿಂದ ಮಿತ್ರರ ಜೊತೆಗೂಡಿ ಅಥವಾ ಬಂಧುಗಳ ಜೊತೆಗೆ ಹತ್ತಿರದ ಪ್ರಯಾಣ, ಅಂದರೆ ನೀವಿರುವಂಥ ಸ್ಥಳದಿಂದ ಒಂದು ಸುತ್ತಮುತ್ತ ಒಂದು 150-200 ಕಿಲೋಮೀಟರ್ ಒಳಗಡೆ, ಅಂದರೆ ಈ ಕರ್ನಾಟಕ ರಾಜ್ಯದ ಒಳಗಡೆನೆ ಅಂದ್ಕೊಳ್ಳಿ, ಹತ್ತಿರದ ಪ್ರಯಾಣವನ್ನು ಮಾಡುವಂಥದ್ದು, ದೇವಸ್ಥಾನಗಳಿಗೆ ಹೋಗುವಂಥದ್ದು, ಈ ರೀತಿ ಒಂದು ಪ್ರಯಾಣದಿಂದ ನಿಮಗೆ ಖುಷಿ ಕೂಡ ಇರುತ್ತೆ. ಹಾಗೆ 11ನೇ ಮನೆಗೆ ರಾಹುವಿನ ದೃಷ್ಟಿ ಇದೆ. 11ನೇ ಮನೆ ಶುಕ್ರನ ಮನೆ, ಅಂದರೆ ತುಲಾರಾಶಿ. ನೋಡಿ, ರಾಹುವಿನ ದೃಷ್ಟಿ ತುಲಾರಾಶಿಯ ಮೇಲಿದೆ. ತುಲಾರಾಶಿಯ ಅಧಿಪತಿ ಯಾರು? ಶುಕ್ರ. ಶುಕ್ರನ ಮನೆಗೆ ರಾಹುವಿನ ದೃಷ್ಟಿ. ಶುಕ್ರ ಅಂದರೆ ಆಸೆಯನ್ನು ಕೊಡುವವನು, ಆಸೆಗೆ ಕಾರಕ. ರಾಹು ಕೆಲಸ ಏನಪ್ಪ ಅಂದರೆ ಯಾವ ಭಾವ ಇರುತ್ತೋ ಆ ಭಾವವನ್ನು ಜಾಸ್ತಿ ಮಾಡೋದಷ್ಟೆ. ಶುಕ್ರನ ಮನೆಯನ್ನು ರಾಹು ನೋಡಿದಾಗ ನಿಮಗಿರುವಂತಹ ಆಸೆಯನ್ನು ಇನ್ನಷ್ಟು ಜಾಸ್ತಿ ಮಾಡ್ತಾನೆ. ಅದಕ್ಕೆ ದೊಡ್ಡ ಮಟ್ಟದ ಒಂದು ಪ್ರಾಜೆಕ್ಟ್ಗೆ ಕೈ ಹಾಕೋದು, ದೊಡ್ಡ ಮಟ್ಟದ ಯಾವುದೋ ಒಂದು ಕೆಲಸಕ್ಕೆ ಕೈ ಹಾಕುವಂಥದ್ದು, ದೊಡ್ಡದಾಗಿ ಯಾವುದೋ ಒಂದು ಬಿಸ್ನೆಸ್ಸನ್ನು ಮಾಡುವಂಥದ್ದು, ಈ ರೀತಿ ನೀವು ಮುಂಚೆಯಿಂದ ಅಂದ್ಕೊಂಡಿರ್ತೀರ, ನಾನು ಈ ಥರದ್ದೊಂದು ಮಾಡಬೇಕು, ಈ ಥರದ್ದೊಂದು ಕೆಲಸ ಶುರು ಮಾಡಬೇಕು, ಅಥವಾ ಈ ಥರ ಒಂದು ಏನೋ ಒಂದು ನನ್ನದೇ ಒಂದು ಕ್ರಿಯೇಟ್ ಮಾಡಿ ನಾನು ಯಾವುದೋ ಒಂದು ಕೆಲಸವನ್ನು ಮಾಡಬೇಕು ಅಂತ ಏನೋ ಸಮಥಿಂಗ್ ಅಂದ್ಕೊಂಡಿರ್ತೀರ. ಅದನ್ನು ಮಾಡೋದಕ್ಕೆ ನಿಮಗೆ ಈಗ ಉತ್ತೇಜನವನ್ನು ರಾಹು ಕೊಡ್ತಾನೆ. ಅಂದರೆ ದೊಡ್ಡ ಮಟ್ಟದ ಯಾವುದೋ ಒಂದು ಕೆಲಸಕ್ಕೆ ಕೈ ಹಾಕ್ತೀರಾ, ಆದರೆ ಸಕ್ಸಸ್ ಕೊಡುತ್ತೋ ಇಲ್ವೋ ಅನ್ನೋದು ನಿಮ್ಮ ಜಾತಕದ ಮೇಲೆ ಡಿಪೆಂಡ್ ಆಗಿರುತ್ತೆ. ಯಾಕಂದರೆ ತುಂಬ ದೊಡ್ಡ ದೊಡ್ಡ ಕನಸುಗಳು ಜಾತಕ ನೋಡಿ ನಾವು ಇದು ನಡೆಯುತ್ತಾ ಅಂತ ಹೇಳ್ಬೋದು. ಯಾಕಂದರೆ ಇವಾಗ ಗೋಚಾರ ಫಲದ ಪ್ರಕಾರ ತಗೊಂಡ್ರೆ ಚೆನ್ನಾಗಿದೆ ನಿಮಗೆ, ಗುರು ಶುಭ ಫಲ ಕೊಡ್ತಿದ್ದಾನೆ, ರಾಹು ಕೇತುಗಳೆಲ್ಲ ಶುಭ ಫಲ ಕೊಡ್ತಿದ್ದಾರೆ. ಆದರೆ ಕೆಲವೊಂದು ಮಹತ್ತರ ಆಸೆಗಳಿದ್ದಾಗ ಅದನ್ನು ನಿಮ್ಮ ಜಾತಕದಲ್ಲಿ ಆ ಒಂದು ಆಸೆಯನ್ನು ಈಡೇರಿಸ್ಕೊಳ್ತೀರೋ ಇಲ್ವೋ ಅನ್ನೋದು ನಿಮ್ಮ ಜಾತಕದ ಆಧಾರದ ಮೇಲೆ ಹೇಳಬೇಕಾಗತ್ತೆ.
ಇನ್ನು ಪ್ರೀತಿ ಪ್ರೇಮದ ವಿಚಾರದಲ್ಲಿ ಜಯ. ಯಾಕೆಂದರೆ ಸಪ್ತಮಕ್ಕೆ ರಾಹು ದೃಷ್ಟಿ ಇದೆ, ಸಪ್ತಮದಲ್ಲಿ ಗುರು ಇದ್ದಾನೆ. ಹಾಗಾಗಿ ಪ್ರೀತಿ ಪ್ರೇಮದ ವಿಚಾರ ಅಂದರೆ ರಾಹು ಪ್ರೇಮ ವಿವಾಹಕ್ಕೆ ತುಂಬ ಸಪೋರ್ಟ್ ಮಾಡುವಂಥ ಗ್ರಹ. ಸಪ್ತಮಕ್ಕೆ ರಾಹು ದೃಷ್ಟಿ ಇದೆ, ಸಪ್ತಮದಲ್ಲಿ ಈಗಾಗಲೇ ಗುರು ಇದ್ದಾನೆ. ಹಾಗಾಗಿ ಪ್ರೀತಿಯ ವಿಚಾರದಲ್ಲಿ ಜಯವನ್ನು ನೀಡ್ತಾನೆ. ಹಾಗೆ ಗುರುವಿನ ಮೇಲೆ ರಾಹುವಿನ ದೃಷ್ಟಿ ಅಂದರೆ ನೋಡಿ, ಗುರು ಅಂದರೆ ದುಡ್ಡಿಗೆ ಕಾರಕ, ಹಣಕ್ಕೆ ಕಾರಕ. ಅದಷ್ಟೇ ಅಲ್ಲದೆ ನಿಮ್ಮ ರಾಶ್ಯಾಧಿಪತಿನೇ ಗುರುವಾಗಿರ್ತಾನೆ. ಈ ಗುರುವಿನ ಮೇಲೆ ರಾಹು ದೃಷ್ಟಿ ಬಿದ್ದಿರೋದ್ರಿಂದ ಕೆಲವೊಂದು ಸಲ ಕೆಲವೊಂದು ವಿಚಾರದಲ್ಲಿ ಮೋಸ ಹೋಗ್ತೀರಾ. ಯಾಕಂದರೆ ಗುರುವಿನ ಸ್ವಭಾವ ಏನು ಗೊತ್ತಾ? ಎಲ್ಲರನ್ನ ನಂಬುವಂಥದ್ದು. ಯಾಕಂದರೆ ಗುರು ಅಂತಂದರೆ ನೀವು ಒಳ್ಳೆಯವನು. ಧನಸ್ಸು ರಾಶಿಯವ್ರ ಸ್ವಭಾವವೇ ಹಾಗೆ. ಯಾಕಂದರೆ ಒಳ್ಳೆ ರೀತಿಯಲ್ಲಿ ಯೋಚನೆ ಮಾಡ್ತಾರೆ, ತುಂಬ ಸಾತ್ವಿಕವಾಗಿ ಯೋಚನೆ ಮಾಡ್ತಾರೆ. ತಮ್ಮ ಎದುರುಗಡೆ ಇರುವಂಥವ್ರನ್ನೂ ಕೂಡ ತಮ್ಮವರಂತೆ ಭಾವಿಸ್ತಾರೆ. ಅಂದರೆ ನಮ್ಮ ಥರನೇ ಇವರು ಒಳ್ಳೆಯವರು ಅನ್ನೋ ರೀತಿಯಲ್ಲಿ ತುಂಬ ಬೇಗ ನಂಬುವಂತಹ ಕೆಲವು ರಾಶಿಗಳು, ಬೇರೆಯವರನ್ನು ತುಂಬ ಬೇಗ ನಂಬುವಂತಹ ರಾಶಿಗಳಲ್ಲಿ ಧನಸ್ಸು ರಾಶಿಯು ಒಂದು, ಹಾಗೆ ಕನ್ಯಾ ರಾಶಿ ಕೂಡ. ಆದರೆ ಕೆಲವು ರಾಶಿಯವರು ನಂಬಿ ಕಂಪ್ಲೀಟ್ ಮೋಸ ಹೋಗ್ತಾರೆ. ಆದರೆ ಧನಸ್ಸು ರಾಶಿಯವರು ಅಷ್ಟು ಸುಲಭವಾಗಿ ಮೋಸ ಹೋಗಲ್ಲ. ಕಾರಣ ಏನು ಅಂದರೆ ನಿಮ್ಮ ರಾಶ್ಯಾಧಿಪತಿ ಗುರು ಅಲ್ವಾ? ಗುರು ಒಂದಲ್ಲ ಒಂದು ಟೈಮಲ್ಲಿ ನಿಮಗೆ ಅರಿವನ್ನು ಕೊಟ್ಟುಬಿಡ್ತಾನೆ. ಓ, ಇವರು ನಾ ಅಂದ್ಕೊಂಡಂಗಲ್ಲ. ಯಾವಾಗ ಅಂದರೆ ಇನ್ನೇನು ನೀವು ಅವ್ರ ಜಾಲದಲ್ಲಿ ಬೀಳಬೇಕು ಅಥವಾ ಅವ್ರ ಮೋಸದಲ್ಲಿ ಬೀಳಬೇಕು, ಆ ಟೈಮಲ್ಲಿ ಗುರು ನಿಮ್ಮನ್ನು ಎಚ್ಚರಿಸ್ಬಿಡ್ತಾನೆ. ಅದು ಅಲ್ಲದೆ ಧನಸ್ಸು ರಾಶಿ ಅಗ್ನಿತತ್ವದ ರಾಶಿ. ಅಗ್ನಿ ಎಷ್ಟು ಬೇಗ ಹತ್ಕೊಳ್ಳುತ್ತಲ್ವ, ಅಗ್ನಿ ಎಷ್ಟು ಒಂದು ಬೆಂಕಿ ಅಂದರೆ ಎಷ್ಟು ಫಾಸ್ಟಾಗಿ ಉರಿಯುತ್ತಲ್ವ, ಅಷ್ಟೇ ಫಾಸ್ಟಾಗಿ ನಿಮ್ಮ ಒಂದು ತಿಳುವಳಿಕೆ ಕೂಡ ಬಂದ್ಬಿಡತ್ತೆ. ಹಾಗಾಗಿ ಬಟ್ ಈಗ ಗುರುವಿನ ಮೇಲೆ ರಾಹುದೃಷ್ಟಿ ಇರೋದ್ರಿಂದ ಕೆಲವರನ್ನು ನಂಬಿ ಸ್ವಲ್ಪ ದುಡ್ಡು ಕಳ್ಕೊಳ್ಳೋದು ಅಥವಾ ಯಾರನ್ನೋ ನಂಬಿ ಏನೋ ವಿಚಾರ ಹೇಳೋದು, ನಿಮ್ಮ ವೈಯಕ್ತಿಕ ವಿಚಾರಗಳನ್ನ ಹೇಳ್ಕೊಳ್ಳೋದು, ಬಟ್ ಅದನ್ನು ಅವರು ಬೇರೆ ಕಡೆ ಎಲ್ಲ ಸ್ಪ್ರೆಡ್ ಮಾಡೋದು, ಈ ಥರ ಆಗುತ್ತೆ ಧನುಸ್ಸು ರಾಶಿಯವರಿಗೆ. ಮತ್ತು ಬೇರೆಯವ್ರ ವಿಚಾರನ ಮಾತಾಡಿ ಅದು ನಿಮ್ಮವರೆಗೆ ಬಂದು ಅದು ನಿಮ್ಮ ಮೇಲೆ ಸ್ವಲ್ಪ ಅಪವಾದ ಬರೋ ಥರ. ಯಾಕಂದರೆ ರಾಶ್ಯಾಧಿಪತಿ ಗುರುವಿನ ಮೇಲೆ ರಾಹು ದೃಷ್ಟಿ ಇದ್ದಾಗ ಸ್ವಲ್ಪ ಆದರೂ ನಿಮಗೆ ಕಳಂಕ ಅಂಟಿಸೋದಕ್ಕೆ ನೋಡ್ತಾನೆ. ಎಚ್ಚರಿಕೆ, ಎಚ್ಚರಿಕೆ. ತೃತೀಯ ಭಾವದಲ್ಲಿ ರಾಹು ಇರೋದ್ರಿಂದ ನಿಮ್ಮ ಮಿತ್ರರು ಎಷ್ಟೇ ನಿಮ್ಮ ಜೊತೆ ಚೆನ್ನಾಗಿದ್ದರು ಬೇರೆಯವ್ರ ವಿಚಾರ ಮಾತಾಡಬೇಡಿ, ನಿಮ್ಮ ವೈಯಕ್ತಿಕ ವಿಚಾರಗಳನ್ನು ಹೇಳ್ಕೊಬೇಡಿ. ಅಕ್ಕಪಕ್ಕದವರು, ನೆರೆಹೊರೆಯವರು ಯಾರೇ ಇದ್ದರೂ ಕೂಡ ನಿಮ್ಮ ಕಂಪ್ಲೀಟ್ ಹಣಕಾಸಿನ ವ್ಯವಹಾರ, ನಿಮ್ಮ ಕುಟುಂಬದ ವಿಚಾರ ಯಾವುದನ್ನು ಕೂಡ ಹೇಳ್ಕೊಳಕ್ಕೆ ಹೋಗಬೇಡಿ. ಹಾಗೆ ಬೇರೆಯವರ ವಿಚಾರ ಕೂಡ ಮಾತಾಡಲಿಕ್ಕೆ ಹೋಗಬೇಡಿ. ಇನ್ನು ತೃತೀಯ ಭಾವಕ್ಕೆ ರಾಹು ಬಂದಿರೋದ್ರಿಂದ ದೂರವಾಗಿದ್ದಂತಹ ಬಂಧುಗಳು, ಸ್ನೇಹಿತರು ಅಥವಾ ದೂರವಾಗಿದ್ದಂತಹ ನಿಮ್ಮ ಆತ್ಮೀಯರು ಮತ್ತೆ ವಾಪಸ್ ನಿಮ್ಮ ಜೀವನದಲ್ಲಿ ಪ್ರವೇಶವನ್ನು ಪಡೀತಾರೆ. ನೋಡಿ, ನಿಮ್ಮ ಜೀವನಕ್ಕೆ ಅವರ ಅವಶ್ಯಕತೆ ಇದೆಯಾ? ಅವಶ್ಯಕತೆ ಅಂತ ಅನ್ನೋದಕ್ಕಿಂತ ಅವಶ್ಯಕತೆಗಷ್ಟೇ ಪ್ರೀತಿ ವಿಶ್ವಾಸ ಸಂಬಂಧ ಇದ್ದರೆ ಅದು ಒಂದು ಸ್ವಾರ್ಥ ಅಂತ ಆಗುತ್ತೆ. ಆದರೆ ಆ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಬರೋದ್ರಿಂದ, ಅಥವಾ ಆ ಮಹಿಳೆ ಆಗಿರ್ಬೋದು, ಇನ್ಯಾರೇ ಆಗಿರ್ಬೋದು, ಬಿಟ್ಟು ಹೋದವರು ಮತ್ತೆ ನಿಮ್ಮ ಜೀವನದಲ್ಲಿ ಬರೋದ್ರಿಂದ ನಿಮಗೆ ಯಾವುದೇ ರೀತಿಯ ತೊಂದರೆ ಇಲ್ಲ ಅನ್ನೋದು ಕನ್ಫರ್ಮ್ ಆದರೆ ಅವರ ಜೀವನಕ್ಕೆ ಬರಬೇಕಾ ಬೇಡವಾ ಅನ್ನೋದನ್ನು ನಿರ್ಧಾರ ಮಾಡಿ. ಯಾಕಂದರೆ ಕೆಲವರು ಇರೋವರೆಗೂ ಭಾಳಷ್ಟು ನೋವು ದುಃಖವನ್ನು ಕೊಟ್ಟು ಹೋಗಿರ್ತಾರೆ. ಅವ್ರು ಹೋದ್ಮೇಲೆ ಒಂಚೂರು ಚೆನ್ನಾಗಿರ್ತಾರೆ, ಮತ್ತೆ ಅವ್ರೇನಾದ್ರು ಬಂದರು ಅಂದರೆ ನಿಮ್ಗೆ ಅಲ್ಲೆಲ್ಲೋ ಒಂದು ಕಡೆ ನಿಮ್ಮ ಮನಸ್ಸಿಗೆ ಅಸಮಾಧಾನವನ್ನು ಉಂಟು ಮಾಡಲಿಕ್ಕೆ ಬರ್ತಿರ್ತಾರೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆ ಆ ವಿಷಯದಲ್ಲಿ. ಇನ್ನು ವ್ಯಾಪಾರ ವ್ಯವಹಾರದಲ್ಲಿ ದೊಡ್ಡ ಮಟ್ಟದ ಲಾಭವನ್ನು ಕಾಣ್ತೀರಾ. ಬೇರೆಯವರ ಕೈ ಕೆಳಗೆ ಕೆಲಸ ಮಾಡುವಂಥವ್ರಿಗೆ ಯಾವುದೇ ರೀತಿಯ ತೊಂದರೆ ಇಲ್ಲ. ಯಾಕಂದರೆ ರಾಹು ದೃಷ್ಟಿ 6ನೇ ಮನೆಗಿಲ್ಲ, 10ನೇ ಮನೆಗೂ ಕೂಡ ರಾಹು ದೃಷ್ಟಿ ಇಲ್ಲ. ಹಾಗಾಗಿ ಕೆಲಸ ಅಂತ ಬಂದಾಗ ರಾಹುವಿನಿಂದ ಯಾವುದೇ ರೀತಿಯ ತೊಂದರೆಗಳಿಲ್ಲ, ಕೇತುವಿನಿಂದ ಕೂಡ ಯಾವುದೇ ರೀತಿಯ ತೊಂದರೆಗಳಿಲ್ಲ. ಸರ್ಕಾರಿ ಉದ್ಯೋಗದಲ್ಲಿರ್ತಕ್ಕಂಥವ್ರಿಗೂ ಅಷ್ಟೇ. ಆದರೆ ಸೂರ್ಯನ ಮನೆಯಲ್ಲಿ ಕೇತುಗ್ರಹ ಇರೋದ್ರಿಂದ ಸರ್ಕಾರಿ ಉದ್ಯೋಗದಲ್ಲಿ ಇರ್ತಕ್ಕಂಥವ್ರಿಗೆ ಕೆಲವು ಕೆಲಸಗಳು, ತುಂಬ ಇಂಪಾರ್ಟೆಂಟ್ ಕೆಲಸಗಳು ಆಗಬೇಕಿದೆ, ಬಟ್ ಅದು ಸ್ವಲ್ಪ ಲೇಟ್ ಲೇಟ್ ಆಗ್ತಾ ಇರುತ್ತೆ. ಕೇತುಗ್ರಹ ಏನು ಮಾಡ್ತಾನೆ ಅಂದರೆ ಅಲ್ಲಲ್ಲೇ ತಡೆ ಹಿಡಿತಾ ಹೋಗ್ತಾನೆ, ಕೆಲಸಗಳನ್ನ ನಿಲ್ಲಿಸ್ತಾ ನಿಲ್ಲಿಸ್ತಾ ಹೋಗ್ತಾನೆ. ಮೊದಲು ಕೆಲವು ಕೆಲಸಗಳಿಗೆ ವಿಘ್ನಗಳನ್ನು ಕೊಡ್ತಾನೆ. ಹಾಗಾಗಿ ಸ್ವಲ್ಪ ಲೇಟ್ ಆಗುವಂಥ ಸಾಧ್ಯತೆ ಇರುತ್ತೆ. ಇನ್ನು ಪಂಚಮಕ್ಕೆ ರಾಹು ದೃಷ್ಟಿ ಇಲ್ಲದ ಕಾರಣ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯ ತೊಂದರೆಗಳಿರೋದಿಲ್ಲ. ರಾಹು ಕೇತುಗಳು ಶುಭ ಫಲವನ್ನೇ ಕೊಡ್ತಾ ಇದ್ದಾರೆ. ಇನ್ನು ಕೇತು ಯಾವ ರೀತಿ ಶುಭ ಫಲ ಕೊಡ್ತಿದ್ದಾನೆ ಅಂದರೆ ಪಿತ್ರಾರ್ಜಿತ ಆಸ್ತಿಯ ವಿಚಾರದಲ್ಲಿ ಅನುಕೂಲಗಳಾಗುತ್ತೆ ನಿಮಗೆ. ಆದರೆ ಪಿತೃಸ್ಥಾನದಲ್ಲಿ ಕೇತು ಇರೋದ್ರಿಂದ ತಂದೆಯ ವಿಚಾರದಲ್ಲಿ ಸ್ವಲ್ಪ ಬೇಸರ, ತಂದೆಯ ಆರೋಗ್ಯದಲ್ಲಿ ತೊಂದರೆಗಳು ಬರಬಹುದು, ತಂದೆಗೋಸ್ಕರ ಸ್ವಲ್ಪ ಖರ್ಚುಗಳು ಮಾಡಬೇಕಾಗಿ ಬರ್ಬೋದು, ಅಥವಾ ಅವ್ರ ಜೊತೆಯಲ್ಲಿ ನಿಮಗೆ ವಾದ ವಿವಾದಗಳಾಗ್ಬೋದು, ಭಿನ್ನಾಭಿಪ್ರಾಯಗಳಿತ್ತು ಅಂತ ಅದರದ್ದು ಇನ್ನೊಂಚೂರು ಜಾಸ್ತಿ ಆಗ್ಬೋದು. 9ನೇ ಮನೆಯಲ್ಲಿ ಕೇತುಗ್ರಹ ಇರೋದ್ರಿಂದ ಆಧ್ಯಾತ್ಮ ಚಿಂತನೆ ಹೆಚ್ಚಾಗುತ್ತೆ, ಆಧ್ಯಾತ್ಮದ ವಿಚಾರಗಳ ಕಡೆಗೆ ಗಮನ ಹೆಚ್ಚಾಗುತ್ತೆ. ಬೇಸಿಕಲಿ ಧನಸ್ಸು ರಾಶಿಯವರು ಆಧ್ಯಾತ್ಮ ಚಿಂತಕರಾಗಿರ್ತಾರೆ, ಬಹುಪಾಲು ಧನಸ್ಸು ರಾಶಿಯವರು. ಯಾಕಂದರೆ ಧನಸ್ಸು ರಾಶ್ಯಾಧಿಪತಿನೇ ಗುರು, ಗುರುವಿನ ಮೂಲ ತ್ರಿಕೋನ ಧನಸ್ಸು ರಾಶಿ. ನೋಡಿ, ಮೀನರಾಶಿ ಕೂಡ ಅಧಿಪತಿ ಗುರುನೇ, ಆದರೆ ಮೀನಕ್ಕಿಂತಲೂ ಕೂಡ ಧನಸ್ಸು ರಾಶಿಯಲ್ಲಿ ಗುರು ಪ್ರಬಲನಾಗ್ತಾನೆ. ಯಾಕಂದರೆ ಅವನ ಮೂಲ ತ್ರಿಕೋನವಾಗಿರುತ್ತೆ. ಹಾಗಾಗಿ ಧನಸ್ಸು ರಾಶಿಯವರಿಗೆ ದೇವರು, ಪೂಜೆ, ಪುನಸ್ಕಾರ, ಶಾಸ್ತ್ರಗಳು, ಜ್ಯೋತಿಷ್ಯ, ಪೌರೋಹಿತ್ಯ, ಮಂತ್ರಗಳು ಇವುಗಳ ಬಗ್ಗೆ ಅತೀವ ಆಸಕ್ತಿ ಇರ್ತದೆ. ಈ 9ನೇ ಮನೆ ಕೇತು ಬಂದಿರೋದ್ರಿಂದ ಇನ್ನಷ್ಟು ಆ ವಿಚಾರದಲ್ಲಿ, ಅಂದರೆ ನೀವೇನು ಕಲ್ತಿರ್ತೀರೋ, ನೀವು ಯಾವುದ್ರಲ್ಲಿ ಇಂಟ್ರೆಸ್ಟ್ ಪಟ್ಟಿರ್ತೀರೋ ಆ ವಿಚಾರಗಳಲ್ಲಿ ಇನ್ನಷ್ಟು ಮತ್ತಷ್ಟು ಆಳವಾದ ಜ್ಞಾನವನ್ನು ಪಡಿತೀರಾ. ಹಾಗೆ 9ನೇ ಮನೆಯ ಕೇತುವಿನಿಂದಾಗಿ ಆಧ್ಯಾತ್ಮಿಕ ಆಸಕ್ತಿ ಅಂದರೆ ಇನ್ನಷ್ಟು ಪೂಜೆಗಳನ್ನು ಮಾಡುವಂಥದ್ದು, ಈಗಿನ ನಿಮ್ಮ ಒಂದು ಪೂಜೆ ಪುನಸ್ಕಾರಗಳೇನಿದೆ ಅದಕ್ಕೆ ಇನ್ನೊಂದಿಷ್ಟು ಆ್ಯಡ್ ಮಾಡ್ತಾ ಹೋಗ್ತೀರಾ. ಲೈಫಲ್ಲಿ ಬಹಳಷ್ಟು ಬದಲಾವಣೆಗಳಾಗ್ತಾ ಹೋಗುತ್ತೆ. ಆಧ್ಯಾತ್ಮವಾಗಿ ಎಷ್ಟು ಮುಂದುವರಿತಾ ಹೋಗ್ತೀವೋ ಅದೇ ನಿಜವಾದ ಬದಲಾವಣೆ ನಮ್ಮ ಜೀವನದಲ್ಲಿ. ಯಾಕಂದರೆ ಮನುಷ್ಯ ಬದಲಾಗಬೇಕು, ಪ್ರತಿಯೊಬ್ಬರೂ ಕೂಡ ಬದಲಾಗಬೇಕು. ಆದರೆ ಆ ಬದಲಾವಣೆ ಅನ್ನೋದು ಸಕಾರಾತ್ಮಕವಾಗಿ ಸಾಗ್ತಾ ಹೋಗಬೇಕು. ಏಕೆಂದರೆ ಬದಲಾಗ್ತಾ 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 ನಮ್ಮೊಳಗಿರುವಂತಹ ನಕಾರಾತ್ಮಕ ವಿಚಾರಗಳು ಹೊರಟೋಗ್ಬಿಡುತ್ತೆ. ಕಂಪ್ಲೀಟ್ ನಾವು ಸಾತ್ವಿಕರಾದಾಗ ದೇವರ ಅನುಗ್ರಹ ಆಗುತ್ತೆ. ಹಾಗೆ ಸಾಕಷ್ಟು ಬದಲಾವಣೆಗಳಾಗುತ್ತೆ. ಮೂರನೇ ಮನೆಯಲ್ಲಿ ರಾಹು ಇರೋದ್ರಿಂದ ಆಗಾಗ ಸ್ವಲ್ಪ ಗಂಟ್ಲಲ್ಲಿ ಇನ್ಫೆಕ್ಷನು, ಕೆಮ್ಮು, ಕಫ ಆಗಬಹುದು, ಅಲರ್ಜಿಯಿಂದ ಆಗುತ್ತೆ. ದುರ್ಗಾ ಅಷ್ಟೋತ್ತರವನ್ನು ಡೈಲಿ ಹೇಳ್ಕೊಳ್ಳಿ, ಒಳ್ಳೆಯದಾಗತ್ತೆ. ತಂದೆ ವಿಚಾರದಲ್ಲಿ ಆಗುವಂಥ ಕೆಲವೊಂದು ಅನಾನುಕೂಲಗಳಿಗೆ ಸಂಕಷ್ಟಹರ ಗಣಪತಿ ವ್ರತವನ್ನು ಮಾಡಿ ಪ್ರತಿ ತಿಂಗಳು. ಹಾಗೆ ಗಣಪತಿ ಅಷ್ಟೋತ್ತರವನ್ನು ಹೇಳ್ಕೊಳ್ಳಿ. ಪ್ರತಿ ಶನಿವಾರ ಗಣಪತಿ ದೇವಸ್ಥಾನಕ್ಕೆ ಗರಿಕೆಯನ್ನು ಕೊಡಿ. ಹಾಗೆ ಪ್ರತಿ ಶನಿವಾರ ಹುರುಳಿಕಾಳನ್ನು ಯಾವುದಾದ್ರೂ ದೇವಸ್ಥಾನಕ್ಕೆ ಕೊಡಿ. ಇದಿಷ್ಟು ಪರಿಹಾರವನ್ನು ಮಾಡ್ಕೊಳ್ಳಿ. ಸಂಪೂರ್ಣವಾಗಿ ರಾಹುಕೇತುಗಳು ಧನಸ್ಸು ರಾಶಿಯವರಿಗೆ ಶುಭ ಫಲವನ್ನೇ ಕೊಡ್ತಾ ಇದ್ದಾರೆ. ಆದರೆ ಕೇತುವಿನಿಂದಾಗಿ ಸ್ವಲ್ಪ ನಿಮ್ಮ ತಂದೆಯ ವಿಚಾರದಲ್ಲಿ ಸಣ್ಣ ಪುಟ್ಟ ಮನಸ್ತಾಪಗಳು, ಸಣ್ಣ ಪುಟ್ಟ ಬೇಸರಗಳಾಗತ್ತೆ. ಬಿಟ್ಟರೆ ರಾಹು ಕೇತುಗಳು ನಿಮಗೆ ಬಹಳಷ್ಟು ಶುಭ ಫಲವನ್ನು ಕೊಡ್ತಾ ಇರೋದ್ರಿಂದ ಧನಸ್ಸು ರಾಶಿಯವರಿಗೆ ಈ 1.5 ವರ್ಷಗಳ ಕಾಲ ಬಹಳ ಚೆನ್ನಾಗಿದೆ ಅಂತ ಹೇಳ್ಬೋದು. ಎಲ್ಲರಿಗೂ ಶುಭವಾಗಲಿ.